ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ ಸಚಿವ ಸಂಪುಟದಲ್ಲಿ 361 ಕೋಟಿಗಳು ಹಣ ಬಿಡುಗಡೆಯಾಗಿದ್ದು, ಶಾಸಕರಾದ ಯಾಸಿರ್ ಖಾನ್ ಪಠಾಣ್ ಅವರ ಅಭಿಮಾನಿಗಳು, ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಶಿಗ್ಗಾಂವಿಯ ಚೆನ್ನಮ್ಮ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಶಿಗ್ಗಾಂವಿ ಸವಣೂರು ಬಂಕಾಪುರ ಪುರಸಭೆಗೆ ಶಾಶ್ವತ ಕುಡಿಯುವ ನೀರಿನ ಯೋಜನೆಗಾಗಿ ಹಣ ಬಿಡುಗಡೆಯಾಗಿದ್ದು, ಶಾಸಕರ ಅಭಿಮಾನಿಗಳು ಅಭಿನಂದನೆ ಸಲ್ಲಿಸಿ, ಶಾಸಕರ ಅಭಿಮಾನಿಗಳು, ಮುಖಂಡರು ರೈತ ಧ್ವನಿಯೊಂದಿಗೆ ಮಾತನಾಡಿ ಅಭಿನಂದನೆ ಸಲ್ಲಿಸಿದ್ದಾರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ರೈತ ಧ್ವನಿ ನ್ಯೂಸ್. ನಾನು ಮಂಜುನಾಥ್. ಶಿಗ್ಗಾಂವ್ ಸವಣೂರು ಬಂಕಾಪುರ ಪುರಸಭೆಗೆ 361 ಕೋಟಿ ರೂಪಾಯಿಯ ಒಂದು ಶಾಶ್ವತ ಕುಡಿಯುವ ನೀರಿನ ಯೋಜನೆಗೆ ಬಿಡುಗಡೆ ಆಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಮುಖಂಡರು ಮತ್ತು ಕಾಂಗ್ರೆಸ್ನ ಕಾರ್ಯಕರ್ತರು ಇವತ್ತು ಚೆನ್ನಮ್ಮ ಸರ್ಕಲ್ ನಲ್ಲಿ ಒಂದು ಹರ್ಷೋದ್ಗಾರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲು ಕಾಂಗ್ರೆಸ್ ಮುಖಂಡರು ನಮ್ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ. ಸರ್, ಏನು ಯಾವ ರೀತಿ ಅನಿಸ್ತಾ ಇದೆ? 361 ಕೋಟಿ ಒಂದು ಅನುದಾನವನ್ನ ಸರ್ ತಗೊಂಡ್ಬಂದಿದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಅನಿಸ್ತದೆ?
ಇದು ಒಂದು ದೊಡ್ಡ ಕನಸು. ಯಾಕಂದ್ರೆ ಶಿಗ್ಗಾಂವ್ ಸವಣೂರ್ ಬಂಕಾಪುರ ಪಟ್ಟಣಕ್ಕೆ ನಾವು ಈಗ 8 ತಿಂಗಳಿಂದ ನೋಡ್ತಾ ಇದ್ದೇವೆ, 15-20 ದಿನಕ್ಕೊಮ್ಮೆ ನೀರ್ ಬರ್ತಾ ಇತ್ತು. ಅದಕ್ಕಾಗಿ ನಮ್ಮ ಶಾಸಕರ ಕನಸು ಏನಿತ್ತಂದ್ರೆ, ನಾವು ಏನಾದ್ರೂ ಮಾಡಿ 24 ತಾಸು ಇಲ್ಲಿ ನೀರ್ ತರಂತ ವ್ಯವಸ್ಥೆ ಮಾಡ್ಬೇಕು ಅಂತೇಳಿ ಒಂದು ಪ್ರಯತ್ನದಿಂದ ಇವತ್ತು ಕ್ಯಾಬಿನೆಟ್ ಅನುಮೋದನೆ 361 ಕೋಟಿ ರೂಪಾಯಿದ್ದು ಕ್ಯಾಬಿನೆಟ್ ಅನುಮೋದನೆ ಕೊಟ್ಟಾರ. ನಮ್ಮ ಸಿಎಂ ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು, ಆಮೇಲೆ ನಮ್ಮ ನಗರಾಭಿವೃದ್ಧಿ ಕೋಶ ಸದಸ್ಯ ಇದು ಶಾಸಕ ಸಚಿವರಾದಂತ ಬೈರತಿ ಸುರೇಶ್ ಅಣ್ಣರು ಎಲ್ಲಾರು ಸೇರಿ ಇವತ್ತು 361 ಕೋಟಿ ರೂಪಾಯಿ ನಮ್ದು ಅನುಮೋದನೆ ಕೊಟ್ಟಾರ. ಅದಕ್ಕಾಗಿ ನಾವು ಎಲ್ಲಾರು ಸೇರಿ ಅವರಿಗೆ ಅಭಿನಂದನೆ ಸಲ್ಲಿಸೋ ಸಲುವಾಗಿ ಎಲ್ಲಾರು ಜಮಾ ಆಗಿದ್ದೀವಿ.
ಯಾವ ರೀತಿ ಇನ್ನು ಇದು ಎಷ್ಟು 24 ಗಂಟೆನೂ ಶಾಶ್ವತ ಕುಡಿಯುವ ನೀರಿನ ಯೋಜನೆ ಆಗಿದೆ. ಈ ಮೂರು ಪುರಸಭೆಗಳಿಗೆ?
ಮೂರು ಪುರಸಭೆಗಳಿಗೂ 24 ತಾಸು ನೀರು ಕೊಡೋ ನಿಮ್ಮ ಇದು ಏನ ಅನುಮೋದನೆ ಆಗಿದೆ.
ಈಗ ಕಾಂಗ್ರೆಸ್ನ ಮತ್ತೋರ್ವ ಮುಖಂಡರಾದಂತಹ ಸುಧೀರ್ ಲಮಾಣಿ ಅಣ್ಣವರಿದ್ದಾರೆ, ಅವರನ್ನ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ. ಇವತ್ತು ಕಳೆದ ಶಿಗ್ಗಾಂವ್ ಸವಣೂರಿನಲ್ಲಿ ಕಳೆದ 8 ತಿಂಗಳಿಗೆ ಶಾಸಕರಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಯಾಸಿರ್ ಖಾನ್ ಪಠಾಣ್ ಅವರು ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ 361 ಕೋಟಿ ರೂಪಾಯಿಗಳನ್ನು ಶಿಗ್ಗಾಂವ್ ಮತ್ತು ಸವಣೂರು ಬಂಕಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಶಾಶ್ವತ ಕುಡಿಯುವ ನೀರಿಗೆ ಅನುಮೋದನೆ ಮಾಡಿದ್ದು ನಿಜಕ್ಕೂ ಸಂತೋಷದ ಸುದ್ದಿ. ಹಾಗಾಗಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ಸಚಿವ ಸಂಪುಟದ ಎಲ್ಲ ಸಚಿವರಿಗೆ ಶಿಗ್ಗಾಂವ್ ಸವಣೂರಿನ ಜನತೆ ಪರವಾಗಿ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕೇವಲ ಶಾಸಕರಾಗಿ 8 ತಿಂಗಳಿಗೆ ಇಷ್ಟೊಂದು ಬೃಹತ್ ಪ್ರಮಾಣದ ನೀರಾವರಿ ಶಾಶ್ವತ ಕುಡಿಯುವ 24x7 ಶಾಶ್ವತ ಕುಡಿಯುವ ನೀರಿನ ಜಾರಿಗೆ ತಂದಿರತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಯಾಸೀರ್ ಖಾನ್ ಪಠಾಣ್ ಅವರ ಕಾರ್ಯ ಮೆಚ್ಚಲೇಬೇಕು. ಇವತ್ತು ಸುವರ್ಣ ಅಕ್ಷರದಲ್ಲಿ ಬರೆದಿರ್ತಕ್ಕಂಥ ಸಂದರ್ಭ. ಹೀಗಾಗಿ ನಾವು ಶಿಗ್ಗಾಂವ್ ಸವಣೂರಿನ ಒಬ್ಬ ಕಾಂಗ್ರೆಸ್ ಪಕ್ಷದ ಮುಖಂಡನಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಶಾಸಕರು ಆಯ್ಕೆಯಾದ 8 ತಿಂಗಳಲ್ಲಿ ಒಂದು 361 ಕೋಟಿಯ ಬೃಹತ್ ಶಾಶ್ವತ ಕುಡಿಯುವ ನೀರಿನ ಯೋಜನೆಯನ್ನ ಕ್ಷೇತ್ರಕ್ಕೆ ತಗೊಂಡ್ಬಂದಿದ್ದಾರೆ. ಸೊ ಇದು ಸಂಬಂಧಪಟ್ಟಂಗೆ ನೀವು ಒಬ್ಬ ಕಾರ್ಯಕರ್ತರಾಗಿ, ಅವರ ಒಂದು ಅಭಿಮಾನಿಯಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಮೊಟ್ಟ ಮೊದಲನೇದಾಗಿ ನಮ್ಮ ಸರ್ಕಾರಕ್ಕೆ ಹಾಗೂ ಸರ್ಕಾರದಲ್ಲಿ ಇರ್ತಕ್ಕಂಥ ಎಲ್ಲ ಸಚಿವರಿಗೆ ಹಾಗೂ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರಿಗೆ ಈ ಕ್ಷೇತ್ರದ ಜನತೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ. ಯಾಕಂದ್ರೆ ಈಗ ಈ ಒಂದು ಕ್ಷೇತ್ರದಲ್ಲಿ ಬಹಳ ಸುದೀರ್ಘದ ಕಾಲ ಇಲ್ಲಿ ಆಡಳಿತವನ್ನ ಹಿಂದಿರ್ತಕ್ಕಂಥವ್ರು ಮಾಡಿದ್ದಾರೆ. ರಾಜ್ಯದಲ್ಲಿ ಇರ್ತಕ್ಕಂಥ ಮಹತ್ತರ ಹುದ್ದೆ ಆಗಿರ್ತಕ್ಕಂಥ ಮುಖ್ಯಮಂತ್ರಿ ಸ್ಥಾನವನ್ನ ಕೂಡ ಅಲಂಕರಿಸಿದ್ರು. ಇವತ್ತು ಇಂಥ ಒಂದು ಜನರಿಗೆ ಅವಶ್ಯಕತೆ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಸವಣೂರು ಇರ್ಬೋದು, ಬಂಕಾಪುರ ಇರ್ಬೋದು, ಅದೇ ರೀತಿ ಶಿಗ್ಗಾಂವ್ ಇರ್ಬೋದು, ಈ ಮೂರು ಪಟ್ಟಣಗಳಲ್ಲಿ ಇವತ್ತ ನಿರಂತರವಾಗಿ ನೀರು ಸಿಗ್ತಕ್ಕಂತ ನೀರಿನ ಅಭಾವ ಬಹಳ ಇತ್ತು. ಈ ಒಂದು ಅಭಾವವನ್ನ ನಮ್ಮ ಶಾಸಕರು ಚುನಾವಣೆ ಪೂರ್ವದಲ್ಲಿ ಕ್ಷೇತ್ರವನ್ನ ಸುತ್ತಾಡುವಾಗ ಈ ಒಂದು ಸಮಸ್ಯೆಯನ್ನ ಪ್ರತಿ ಗ್ರಾಮದಲ್ಲಿ, ಪ್ರತಿ ಈ ಮೂರು ಪಟ್ಟಣಗಳಲ್ಲಿ ಕೇಳಿದಾಗ ಸಾರ್ವಜನಿಕರಿಂದ ಈ ಒಂದು ಯೋಜನೆಯನ್ನ ನಾವು ಮಾಡ್ಬೇಕು ಅಂತೇಳಿ ಚುನಾವಣೆ ಪೂರ್ವದಲ್ಲೇ ಅವರು ಈ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಮಾಡ್ಬೇಕಂತೇಳಿ ಆಸೆಯನ್ನು ಹೊಂದಿದ್ರು. ಅದೇ ರೀತಿಯಾಗಿ ನಮ್ಮಲ್ಲಿ ಚುನಾವಣೆ ಪ್ರಚಾರಕ್ಕಾಗಿ ಬಂದಾಗ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವರಿಗೆ ಈ ಒಂದು ಬೇಡಿಕೆಯನ್ನ, ಮೊದಲನೇದಾಗಿ ಈ ಒಂದು ಬೇಡಿಕೆಯನ್ನ ಅವ್ರಿಗೆ ಇಟ್ಟು, ಈಗ ಅವರು ಶಾಸಕರಾಗಿ ಕೇವಲ 7-8 ತಿಂಗಳಲ್ಲಿ ಈ ಒಂದು ಮಹತ್ವವಾದಂತ ಯೋಜನೆಯನ್ನ ಈ ಕ್ಷೇತ್ರದ ಜನತೆಗೆ ತಂದು ಇವತ್ತು ನಡೆದಿರ್ತಕ್ಕಂಥ ಕ್ಯಾಬಿನೆಟ್ ಸಭೆಯಲ್ಲಿ ಇವತ್ತು ಅನುಮೋದನೆಗೊಂಡಿದೆ. ಈ ಒಂದು ಅನುಮೋದನೆಗೊಂಡಿರ್ತಕ್ಕಂಥ ಯೋಜನೆಯು ಮೂರು ಪಟ್ಟಣಗಳಿಗೆ ನಿರಂತರವಾಗಿ ಶಾಶ್ವತವಾಗಿ ಕುಡಿಯುವ ನೀರು ನೀಡುವಂತ ಒಂದು ಯೋಜನೆಯನ್ನ ನಮ್ಮ ಶಾಸಕರು ಇವತ್ತು ಕ್ಷೇತ್ರದ ಜನತೆಗೆ ತಂದು ಕೊಟ್ಟಿದ್ದಾರೆ. ಅವರಿಗೆ ಹಾಗೂ ಸರ್ಕಾರಕ್ಕೆ ಈ ಕ್ಷೇತ್ರದ ಜನತೆಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ.